ಒಬ್ಬ ರಾಜನನ್ನ ಸೋಲಿಸಿ ಊರಿಂದ ಹೊರಗಟ್ಟಿ, ಆದ್ರೆ ಮತ್ತೆ ಅದೇ ರಾಜ ವಾಪಸ್ ಬರ್ತಾನೆ ಅಂತ ಪ್ರತಿ ವರ್ಷ ಹಬ್ಬ ಮಾಡೋದು ಸ್ವಲ್ಪ ವಿಚಿತ್ರ ಅನ್ಸತ್ತೆ ಅಲ್ವಾ? ಆದ್ರೆ ಬಲಿ ಪ್ರತಿಪದ ಅಥವಾ ಬಲಿಪಾಡ್ಯಮಿ ಅನ್ನೋ ಹಬ್ಬದ ಹಿಂದಿರೋ ಕಥೆನೇ ಇದು. ಹಾಗಿದ್ರೆ ಬನ್ನಿ, ಒಬ್ಬ ರಾಜನನ್ನ ಹೊರಹಾಕಿ ಮತ್ತೆ ಅವನ ಬರುವಿಕೆಗಾಗಿ ಸಂಭ್ರಮಿಸೋ ಈ ಕಾಂಟ್ರಡಿಕ್ಷನ್ ಹಿಂದಿನ ಕಥೆಯನ್ನ ನೋಡೋಣ. ಈ ಮಾತುಗಳು ಯಾರ ಬಗ್ಗೆ ಗೊತ್ತಾ? ಇದೇ ಕಥೆಯ ಹೀರೋ ರಾಜ ಮಹಾಬಲಿ ಬಗ್ಗೆ. ಅವನ ಆಡಳಿತ ಹೇಗಿತ್ತು ಅಂದ್ರೆ, ಎಲ್ಲೋ ತಾರತಮ್ಯ ಇರ್ಲಿಲ್ಲ. ಜನರೆಲ್ಲ ತುಂಬಾನೇ ಪ್ರಾಮಾಣಿಕರಾಗಿ, ಆರೋಗ್ಯವಾಗಿ ಮತ್ತೆ ಖುಷಿಯಾಗಿದ್ರು. ಇದೇ ವಿಷಯ ಈ ಕಥೆಯನ್ನ ಇನ್ನೂ ಸ್ಪೆಷಲ್ ಮಾಡುತ್ತೆ. ಸರಿ, ಹಾಗಿದ್ರೆ ಬನ್ನಿ, ಈ ಕಥೆಯೊಳಗೆ ಇಳಿದು ನೋಡೋಣ. ಈ ಇಡೀ ಕಥೆಯನ್ನ ಮುನ್ನಡೆಸೋದೇ ಮಹಾಬಲಿ. ಯಾರಿವ್ನು ಮಹಾಬಲಿ ಅಂದ್ರೆ, ವಿಷ್ಣುವಿನ ದೊಡ್ಡ ಭಕ್ತನಾಗಿದ್ದ ಪ್ರಹ್ಲಾದನ ಮೊಮ್ಮಗ. ಅವನ ಗುಣಗಳೇ ಅಂಥದ್ದು. ತುಂಬಾ ಒಳ್ಳೆಯವನು, ಧರ್ಮದಿಂದ ನಡೀತಿದ್ದ. ಅದಕ್ಕೆ ಜನ್ರಿಗೆಲ್ಲ ಅವನಂದ್ರೆ ಪಂಚಪ್ರಾಣ.
ಆದ್ರೆ ಇಲ್ಲೊಂದು ಟ್ವಿಸ್ಟ್. ಮಹಾಬಲಿ ಒಬ್ಬ ಅಸುರ ರಾಜ. ಅಯ್ಯೋ, ಅಸುರ ಅಂದ ತಕ್ಷಣ ಕೆಟ್ಟವನು, ರಾಕ್ಷಸ ಅಂತ ಅನ್ಕೋಬೇಡಿ. ಅದು ಹಾಗಲ್ಲ. ಪುರಾಣಗಳ ಪ್ರಕಾರ ಅಸುರರು ಅಂದ್ರ ದೇವತೆಗಳ ಹಾಗೇನೆ ಅಧಿಕಾರಕ್ಕಾಗಿ ಹೋರಾಡ್ತಿದ್ದ ಒಂದು ಪವರ್ಫುಲ್ ಗ್ರೂಪ್. ಸೊ ಮಹಾಬಲಿ ಏನು ವಿಲನ್ ಆದಿರ್ಲಿಲ್ಲ. ಇದು ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್.
ಮಹಾಬಲಿ ಆಳ್ವಿಕೆಲಿ ಒಂದು ವಿಚಿತ್ರವಾದ ವಿಷಯ ನಡೀತಿತ್ತು ನೋಡಿ. ಒಂದು ಕಡೆ ಅವನ ರಾಜ್ಯದಲ್ಲಿ ಶಾಂತಿ, ಸಮೃದ್ಧಿ ತುಂಬಿ ತುಳುಕ್ತಿತ್ತು. ಅವನು ವಿಷ್ಣುವಿನ ದೊಡ್ಡ ಭಕ್ತನೂ ಆಗಿದ್ದ. ಆದ್ರೆ ಇನ್ನೊಂದು ಕಡೆ ಅವನ್ ಜೊತೆಗಿದ್ದ ಅಸುರರು ಪದೇ ಪದೇ ದೇವತೆಗಳ ಮೇಲೆ ಅಟ್ಯಾಕ್ ಮಾಡ್ತಿದ್ರು. ಇದ್ರಿಂದಾನೇ ಒಂದು ದೊಡ್ಡ ಸಮಸ್ಯೆ ಶುರುವಾಗಿದ್ದು. ಕತೆ ಹೀಗೆ ಮುಂದೆ ಹೋಗ್ತಾ ಇದ್ದ ಹಾಗೆ ಮಹಾಬಲಿಯ ಪವರ್, ಅವನ ಪಾಪ್ಯುಲಾರಿಟಿ ಎಲ್ಲವೂ ಜಾಸ್ತಿ ಆಗ್ತಾ ಹೋಯಿತು. ಎಷ್ಟ್ರ ಮಟ್ಟಿಗೆ ಅಂದ್ರೆ, ಇಡೀ ವಿಶ್ವದ ಬ್ಯಾಲೆನ್ಸೇ ತಪ್ಪೋ ಹಾಗಾಯ್ತು. ಕಥೆಯ ಅಸ್ಲಿ ಸಂಘರ್ಷ ಶುರುವಾಗಿದ್ದೇ ಇಲ್ಲಿಂದ. ಸಮಸ್ಯೆ ಶುರುವಾಗಿದ್ದೇ ಇಲ್ಲಿ. ಎಷ್ಟೇ ಒಳ್ಳೆ ರಾಜ ಆಗಿದ್ರೂ ಮಹಾಬಲಿ ದೇವತೆಗಳ್ನ ಸೋಲ್ಸಿ ಸ್ವರ್ಗ, ಭೂಮಿ ಎರಡನ್ನೂ ತನ್ನ ಕಂಟ್ರೋಲ್ಗೆ ತಗೊಂಡ್ಬಿಟ್ಟಿದ್ದ. ಇದ್ರಿಂದ ಕಾಸ್ಮಿಕ್ ಆರ್ಡರ್, ಅಂದ್ರೆ ವಿಶ್ವದ ವ್ಯವಸ್ಥೆಯೇ ತಲೆಕೆಳಗಾಯ್ತು. ಇದು ಬರೀ ಪವರ್ಗಾಗಿ ನಡೆದ ಯುದ್ಧ ಆಗಿರ್ಲಿಲ್ಲ, ಬದಲಿಗೆ ಇಡೀ ವಿಶ್ವದ ಬ್ಯಾಲೆನ್ಸ್ನ ಪ್ರಶ್ನೆ ಆಗಿತ್ತು. ಈಗ ವಿಷ್ಣು ಒಂದ್ರೀತಿ ಧರ್ಮಸಂಕಟದಲ್ಲಿ ಸಿಕ್ಕಾಕೊಂಡ. ಯಾಕಂದ್ರೆ ದೇವತೆಗಳೆಲ್ಲ ಬಂದು ಸಹಾಯ ಕೇಳಿದ್ರು. ಆದ್ರೆ ತನ್ನ ಅಷ್ಟೊಂದು ದೊಡ್ಡ ಭಕ್ತನಾದ ಬಲಿ ಮೇಲೆ ಡೈರೆಕ್ಟ್ ಆಗಿ ಅಟ್ಯಾಕ್ ಮಾಡೋಕೆ ವಿಷ್ಣುಗೆ ಮನ್ಸಿರ್ಲಿಲ್ಲ. ನೋಡಿ, ಈ ಸಂಘರ್ಷ ಎಷ್ಟು ಕಾಂಪ್ಲೆಕ್ಸ್ ಆಗಿದೆ ಅಂತ.
ಹಾಗಿದ್ರೆ ಮುಂದೇನು? ಯುದ್ಧ ಮಾಡದೆ ವಿಷ್ಣು ಈ ಸಮಸ್ಯೆಯನ್ನ ಹೇಗೆ ಬಗೆಹರಿಸ್ತಾನೆ? ಇಲ್ಲೇ ನೋಡಿ ಕಥೆಗೆ ಒಂದು ಸಖತ್ ಟರ್ನಿಂಗ್ ಪಾಯಿಂಟ್ ಸಿಗೋದು. ವಿಷ್ಣು ಒಂದು ಮಾಸ್ಟರ್ ಪ್ಲಾನ್ ಮಾಡ್ತಾನೆ.
ಈ ಸೀನು ಕಥೆಯ ಕ್ಲೈಮ್ಯಾಕ್ಸ್ಗೆ ಸ್ಟೇಜ್ ಸೆಟ್ ಮಾಡುತ್ತೆ. ಮಹಾಬಲಿ ತನ್ನ ದಾನಗುಣಕ್ಕೆ ತುಂಬಾನೇ ಹೆಸರುವಾಸಿ. ಅವನು ಒಂದು ಯಜ್ಞ ಮಾಡ್ತಿದ್ದ. ಆ ಟೈಮಲ್ಲಿ ಯಾರು ಬಂದು ಏನು ಕೇಳಿದ್ರೂ ಕೊಡ್ತೀನಿ ಅಂತ ಮಾತ್ಕೊಟ್ಟಿದ್ದ. ಸರಿಯಾಗಿ ಅದೇ ಟೈಮಿಗೆ ವಿಷ್ಣು ವಾಮನ ಅನ್ನೋ ಒಬ್ಬ ಪುಟ್ಟ ಬ್ರಾಹ್ಮಣನ ವೇಷದಲ್ಲಿ ಬರ್ತಾನೆ. ವಾಮನ ಕೇಳಿದ್ದು ನೋಡಕ್ಕೆ ತುಂಬಾನೇ ಸಿಂಪಲ್ ಆಗಿತ್ತು. ನನಗೆ ಕೇವಲ ಮೂರು ಹೆಜ್ಜೆ ಇಡೋವಷ್ಟು ಜಾಗ ಕೊಡಿ ಸಾಕು ಅಂತ. ಬಲಿಯಂತ ದೊಡ್ಡ ಚಕ್ರವರ್ತಿಗೆ ಇದ್ಯಾವ ಲೆಕ್ಕ ಅಲ್ವಾ? ಆದರೆ ಈ ಚಿಕ್ಕ ಕೋರಿಕೆಯಲ್ಲೇ ಇಡೀ ಕಥೆಯ ಗೇಮ್ ಚೇಂಜ್ ಆಗೋ ಪ್ಲಾನ್ ಇತ್ತು. ಮಹಾಬಲಿ ಸರಿ ತಗೋ ಅಂದಿದ್ದೆ ತಡ, ವಾಮನ ತನ್ನ ನಿಜ ರೂಪ ತೋರಿಸ್ತಾನೆ. ಆ ಪುಟ್ಟ ಹುಡುಗ ಇಡೀ ಆಕಾಶ ಭೂಮಿಯನ್ನೇ ಆವರಿಸೋ ಅಷ್ಟು ದೊಡ್ಡ ತ್ರಿವಿಕ್ರಮನಾಗಿ ಬೆಳೆದ್ ನಿಲ್ತಾನೆ. ಅದು ನಿಜಕ್ಕೂ ಒಂದು ಶಾಕಿಂಗ್ ಟ್ರಾನ್ಸ್ಫಾರ್ಮೇಷನ್. ನೋಡಿ, ಮೊದಲನೇ ಹೆಜ್ಜೆಯಲ್ಲೇ ಇಡೀ ಸ್ವರ್ಗ ಮುಚ್ಚಿಹೋಯ್ತು. ಎರಡನೇ ಹೆಜ್ಜೆಯಲ್ಲಿ ಪೂರ್ತಿ ಭೂಮಿ ಕವರಾಯ್ತು. ಈಗ ಮೂರನೇ ಹೆಜ್ಜೆ ಇಡೋಕೆ ಜಾಗವೇ ಇಲ್ಲ. ಆಗ ಮಹಾಬಲಿ ಏನ್ ಮಾಡ್ದ ಗೊತ್ತಾ? ಕೊಟ್ಟ ಮಾತು ತಪ್ಪಬಾರ್ದು ಅಂತ ತನ್ನ ತಲೆಯನ್ನೇ ಮುಂದೆ ಚಾಚಿ, "ಇಲ್ಲಿಡು ನಿನ್ನ ಮೂರನೇ ಹೆಜ್ಜೆ" ಅಂದ. ಅವನ ಪ್ರಾಮಾಣಿಕತೆ ಎಂಥದ್ದು ನೋಡಿ. ಹಾಗಂತ ಇದು ಮಹಾಬಲಿಯ ಕಥೆಯ ಅಂತ್ಯ ಅಲ್ಲ. ನಿಜ ಹೇಳ್ಬೇಕಂದ್ರೆ ಅವನ ಸೋಲೆ ಅವನಿಗೆ ಸಿಕ್ಕಿದ ಒಂದು ದೊಡ್ಡ ವರವಾಗಿ ಬದಲಾಯಿತು. ಅವನ ಭಕ್ತಿ, ಅವನ ಪ್ರಾಮಾಣಿಕತೆಗೆ ಸಿಕ್ಕ ಬಹುಮಾನ ಅದು.
ಮಹಾಬಲಿಯ ಪ್ರಾಮಾಣಿಕತೆ ನೋಡಿ ವಿಷ್ಣುವಿಗೆ ತುಂಬಾ ಖುಷಿಯಾಯ್ತು. ಸರಿ, ಅವನನ್ನು ಪಾತಾಳಕ್ಕೆ ಕಳಿಸಿದ. ಆದರೆ ಅದೊಂದು ಶಿಕ್ಷೆ ಆಗಿರ್ಲಿಲ್ಲ. ಬದಲಿಗೆ ಅವನ ಗೌರವಕ್ಕೆ ಚ್ಯುತಿ ಬರದ ಹಾಗೆ ಒಂದು ಸ್ಪೆಷಲ್ ವರ ಕೊಟ್ಟ. ಆ ವರ ಏನು ಗೊತ್ತಾ? ಅದೇ ಈ ಕತೆಯ ಹೈಲೈಟ್. ಮಹಾಬಲಿಗೆ ವರ್ಷಕ್ಕೊಮ್ಮೆ, ಅಂದ್ರೆ ಒಂದು ದಿನದ ಮಟ್ಟಿಗೆ ಭೂಮಿಗೆ ವಾಪಸ್ ಬಂದು ತನ್ನ ಜನರನ್ನು ನೋಡಿ ಹೋಗೋ ಅವಕಾಶ ಸಿಕ್ತು. ಆ ಒಂದೇ ಒಂದು ದಿನ ತನ್ನ ಪ್ರೀತಿಯ ಪ್ರಜೆಗಳೆಲ್ಲ ಹೇಗಿದ್ದಾರೆ ಅಂತ ನೋಡ್ಕೊಳ್ಳೋಕೆ ಸಿಕ್ಕ ಚಾನ್ಸ್. ನಾವಿವತ್ತು ಆಚರಿಸೋ ಹಬ್ಬಗಳಿಗೆ ಕಾರಣನೇ ಆ ಒಂದು ದಿನ. ಅಷ್ಟೇ ಅಲ್ಲ, ಮಹಾಬಲಿಗೆ ಇನ್ನೊಂದು ದೊಡ್ಡ ಆಶೀರ್ವಾದ ಸಿಕ್ತು. ಅದೇ ಅಮರತ್ವ. ಅಂದ್ರೆ ಅವನು ಹಿಂದೂ ಧರ್ಮದಲ್ಲಿ ಹೇಳೋ ಸಪ್ತ ಚಿರಂಜೀವಿಗಳಲ್ಲಿ ಒಬ್ನಾದ. ಅಂದ್ರೆ ನೋಡಿ, ಅವನ ಸೋಲು ಅವನಿಗೆ ಸಾವನ್ನಲ್ಲ, ಶಾಶ್ವತವಾದ ಜೀವನವನ್ನೇ ತಂದುಕೊಡ್ತು.
ಈ ಒಂದು ಹಳೆ ಕಥೆ ಇವತ್ತಿಗೂ ನಮ್ಮ ದೇಶದ ಬೇರೆ ಬೇರೆ ಕಡೆ ಬೇರೆ ಬೇರೆ ಹಬ್ಬಗಳ ರೂಪದಲ್ಲಿ ಜೀವಂತವಾಗಿದೆ.
ಮಹಾಬಲಿ ಪ್ರತಿ ವರ್ಷ ವಾಪಸ್ ಬರ್ತಾನಲ್ಲ, ಆ ದಿನವನ್ನೇ ನಾವು ದೀಪಾವಳಿಯ ನಾಲ್ಕನೇ ದಿನ ಬಲಿಪಾಡ್ಯಮಿ ಅಂತ ಆಚರಿಸೋದು. ಕಥೆಗೂ ಹಬ್ಬಕ್ಕೂ ಇರೋ ಡೈರೆಕ್ಟ್ ಲಿಂಕ್ ಇದು.
ಇಂಟ್ರೆಸ್ಟಿಂಗ್ ಅಂದ್ರೆ, ಇದೇ ಕತೆ ಕೇರಳದ ಅತಿದೊಡ್ಡ ಹಬ್ಬವಾದ ಓಣಂಗೂ ಕಾರಣ. ಕರ್ನಾಟಕ, ಮಹಾರಾಷ್ಟ್ರದಲ್ಲಿ ಬಲಿಪಾಡ್ಯಮಿಯನ್ನ ದೀಪಾವಳಿಯ ಜೊತೆ ಆಚರಿಸಿದ್ರೆ, ಕೇರಳದಲ್ಲಿ ಓಣಂ ಅನ್ನೋ ಹೆಸರಲ್ಲಿ ಮಹಾಬಲಿಯ ವಾಪಸಾತಿಯನ್ನ ಒಂದು ದೊಡ್ಡ ಸುಗ್ಗಿಯ ಹಬ್ಬವಾಗಿ ಸೆಲೆಬ್ರೇಟ್ ಮಾಡ್ತಾರೆ.
ಹಾಗಿದ್ರೆ ಬಲಿಪಾಡ್ಯಮಿ ದಿನ ಏನೆಲ್ಲ ಮಾಡ್ತಾರೆ? ಸಾಮಾನ್ಯವಾಗಿ ಮನೆ ಮುಂದೆ ಬಲಿಚಕ್ರವರ್ತಿಯ ಚಿತ್ರ ಇರೋ ರಂಗೋಲಿ ಹಾಕ್ತಾರೆ. ಎಣ್ಣೆ ಸ್ನಾನ, ಹೊಸ ಬಟ್ಟೆ, ಗಿಫ್ಟ್ ಕೊಡೋದು ಇದೆಲ್ಲ ಇದ್ದೇ ಇರುತ್ತೆ. ಜೊತೆಗೆ ಬಲಿ ಮತ್ತೆ ಅವನ ಪತ್ನಿ ವಿಂಧ್ಯಾವಳಿಯ ಪೂಜೆ ಮಾಡಿ ಎಲ್ಲರೂ ಸೇರಿ ಊಟ ಮಾಡ್ತಾರೆ. ಈ ಆಚರಣೆಗಳೆಲ್ಲ ಈ ಕಥೆಯನ್ನ ಇವತ್ತಿಗೂ ನಮ್ಮ ಜೊತೆ ಇರ್ಸ್ಕೊಂಡಿವೆ.
ಕೊನೆಯದಾಗಿ ಒಂದು ಪ್ರಶ್ನೆ, ಯೋಚನೆ ಮಾಡಿ ನೋಡಿ. ಒಬ್ಬ ರಾಜನನ್ನ ಸೋಲಿಸಿ ಊರಿಂದ ಹೊರಗಟ್ಟಿ, ಆದ್ರೆ ಪ್ರತಿ ವರ್ಷ ಅವನೇ ವಾಪಸ್ ಬರ್ತಾನೆ ಅಂತ ಹಬ್ಬ ಮಾಡುವೊಂದು ಸಂಸ್ಕೃತಿ, ಅದು ತನ್ನ ಬಗ್ಗೆ ಏನೇ ಹೇಳ್ಕೊಳ್ಳುತ್ತೆ? ಬಹುಶಃ ಅಧಿಕಾರಕ್ಕಿಂತ ಗುಣ, ಪ್ರಾಮಾಣಿಕತೆ ಮತ್ತೆ ಭಕ್ತಿಗೆ ಹೆಚ್ಚು ಬೆಲೆ ಇದೆ ಅನ್ನೋದನ್ನ ಸಾರಿ ಹೇಳುತ್ತೆ ಅನ್ಸುತ್ತೆ, ಅಲ್ವಾ?